Hello guys, welcome back to another video. K C E T mock allotment ರಿಸಲ್ಟ್ಗೋಸ್ಕರ ತುಂಬ ಜನ ವೇಟ್ ಮಾಡ್ತಿದ್ರಿ. ಸೊ ಮತ್ತು ಹಾಗೆಯೇ ತುಂಬ ಜನ ಕೇಳ್ತಾನೂ ಇದ್ರಿ, ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಪಬ್ಲಿಷ್ ಆಯಿತಾ ಅಥವಾ ಲಿಂಕ್ ಎಲ್ಲಿದೆ ಹಂಗಂತ. ಸೊ ಇವಾಗ ನಾವು ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಇವಾಗ ನಾವು ಡೈರೆಕ್ಟಾಗಿ ಹೇಳಬೇಕಾದ್ರೆ K C E T mock allotment result ಇನ್ನೂ ಪಬ್ಲಿಷ್ ಆಗಿಲ್ಲ. ಸೊ ನೀವು ಬೇಕಾದರೂ ಕೆ ಎಸ್ ಟಿಗೆ ಬಂದು ಹೋಮ್ ಪೇಜಲ್ಲೂ ಕೂಡ ಚೆಕ್ ಮಾಡ್ಕೋಬೋದು, ಮತ್ತು ಯು ಸಿ ಟಿ ಸೆಕ್ಷನಲ್ಲಿ ಬಂದು ಕೂಡ ಚೆಕ್ ಮಾಡ್ಕೋಬೋದು. ಸೊ ಅಲ್ಲಿ ನಮಗೆ ಯಾವುದೇ ಲಿಂಕ್ ಕಾಣ್ತಾ ಇಲ್ಲ. ಸೊ ಕೆದವರು ಶೆಡ್ಯೂಲಲ್ಲಿ ಕೊಟ್ಟಿದ್ದ ಇನ್ಫಾರ್ಮೇಷನ್ ಪ್ರಕಾರ ನಿನ್ನೆನೇ ಬಿಡಬೇಕಾಗಿತ್ತು ರಿಸಲ್ಟ್ನ. ಆದರೆ ಆಗಸ್ಟ್ ಏಳನೇ ತಾರೀಕಿಗೆ ಎರಡು ಗಂಟೆ ನಂತರ ಬಿಡ್ತೀವಿ ಅಂತ ಹೇಳಿದರು. ಬಟ್ ನಿನ್ನೆ ರಾತ್ರಿ ಕೆಲವು ವಿದ್ಯಾರ್ಥಿಗಳು ಹನ್ನೆರಡು ಗಂಟೆವರೆಗೆ ವೇಟ್ ಮಾಡಿ ನೋಡಿದ್ದಾರೆ. ಸೊ ಇಲ್ಲಿ ಬಂದು ನೋಡಿದಾಗ ಅವರಿಗೆ ರಿಸಲ್ಟ್ನ ಚೆಕ್ ಮಾಡ್ಕೊಳ್ಳೋಕ್ಕೆ ಯಾವುದೇ ಲಿಂಕ್ ಸಿಕ್ಕಿಲ್ಲ. ಸೊ ಕೆದವರು ಈ ಥರ ಯಾಕೆ ಮಾಡ್ತಾರಂತ ಅವರಿಗೆ ಗೊತ್ತು. ಅಟ್ಲೀಸ್ಟ್ ಇವತ್ತಾದರೂ ನಮ್ಮದು ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಪಬ್ಲಿಷ್ ಆಗುತ್ತೆ ಅಂತ ನಾವು ಕಾದು ನೋಡಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಕೆದವರು ಒಂದು ಸ್ಪೆಸಿಫಿಕ್ ಆಗಿ ನೋಟಿಫಿಕೇಶನ್ ಕೂಡ ಬಿಡಬೇಕಾಗಿತ್ತು ಇದರ ರಿಲೇಟೆಡ್. ಆದರೆ ಇವಾಗ ನಮಗೆ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಯಾವಾಗ ಬರುತ್ತೆ ಹಂಗಂತ. ಸೊ ಕೆಲವೊಂದು ಸಲ ಈ ಥರ ಆಗುತ್ತೆ, ಕೆಲವೊಂದು ಸಲ ಕೊಟ್ಟಿರೋ ಟೈಮಲ್ಲೇ ಆ ಒಂದು ಕೆಲಸ ಮುಗಿಯಲ್ಲ, ಹಾಗಾಗಿ ಸ್ವಲ್ಪ ಪ್ರೊಸೆಸ್ ಲೇಟ್ ಆಗ್ಬೋದು. ಸೊ ಅದನ್ನ ನಾವು ಒಪ್ಕೊಳ್ಳೋಣ. ಬಟ್ ಕೆದವ್ರದ್ದು ಮಿಸ್ಟೇಕ್ ಏನಂತ ಹೇಳಿದ್ರೆ, ಅವರು ಕೊಟ್ಟಿರೋ ಟೈಮಲ್ಲಿ ರಿಸಲ್ಟ್ನ ಪಬ್ಲಿಷ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ನೋಟಿಫಿಕೇಶನ್ ಆದರೂ ಬಿಡಬೇಕಾಗಿತ್ತು, ಒಂದು ರಿವೈಸ್ ಶೆಡ್ಯೂಲ್ ಆದರೂ ಬಿಡಬೇಕಾಗಿತ್ತು, ಅಂದರೆ ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು ಸ್ಟೂಡೆಂಟ್ಸ್ಗೆ. ಸೊ ಆ ಒಂದು ಇನ್ಫಾರ್ಮೇಷನ್ನ ಸ್ಟೂಡೆಂಟ್ ನೋಡಿದರೆ ಅವರಿಗೆ ಒಂದು ಸಮಾಧಾನ ಆಗುತ್ತೆ, ಅಂದರೆ ಒಂದು ಅವರಿಗೆ ಇನ್ಫಾರ್ಮೇಷನ್ ಸಿಗುತ್ತೆ ಯಾವಾಗ ನಮಗೆ ರಿಸಲ್ಟ್ ಸಿಗುತ್ತೆ ಹಂಗಂತ. ಸೊ ಕೆದವರು ಕೊಟ್ಟಿರೋ ಡೇಟಲ್ಲೇ ಲಿಂಕ್ನ ಬಿಟ್ಟಿಲ್ಲ ರಿಸಲ್ಟನ್ನು ಚೆಕ್ ಮಾಡ್ಕೊಳ್ಳೋಕ್ಕೆ, ಮತ್ತು ಹೊಸ ಶೆಡ್ಯೂಲ್ ಕೂಡ ಬಿಟ್ಟಿಲ್ಲ, ಏನು ಇನ್ಫಾರ್ಮೇಷನ್ ಕೂಡ ಬಿಟ್ಟಿಲ್ಲ. ಸೊ ಹಾಗಾಗಿ ಇದು ಕೆದವ್ರದ್ದು ಒಂದು ಮಿಸ್ಟೇಕ್ ಅಂತ ನಾವು ಅನ್ಕೋಬೋದು. ಸೊ ಈ ಥರ ಯಾವತ್ತೂ ಆಗಿರಲಿಲ್ಲ ಇದುವರೆಗೆ. ಆದರೆ ಕೆದವರು ಕೆಲವೊಂದು ಸಲ ಕೊಟ್ಟಿರೋ ಟೈಮಲ್ಲೇ ರಿಸಲ್ಟ್ನ ಪಬ್ಲಿಷ್ ಮಾಡಲಿಲ್ಲ ಅಂತ ಹೇಳಿದ್ರೆ ಅವರು ಆ ಒಂದು ಟೈಮ್ಗಿಂತ ಮುಂಚೆನೇ ಒಂದು ಇನ್ಫಾರ್ಮೇಷನ್ನ ಕೊಡ್ತಿದ್ರು, ಒಂದು ನೋಟಿಫಿಕೇಷನ್ನ ಬಿಡ್ತಿದ್ರು, ಇವತ್ತು ರಿಸಲ್ಟ್ ಬಿಡೋಕ್ಕೆ ಆಗಲ್ಲ, ಹಾಗಾಗಿ ನೆಕ್ಸ್ಟ್ ಈ ಒಂದು ಡೇಟ್ಗೆ ರಿಸಲ್ಟ್ನ ಪಬ್ಲಿಷ್ ಮಾಡ್ತೀವಿ ಹಂಗಂತ. ಬಟ್ ಈ ವರ್ಷ ನಮಗೆ ಆ ಥರ ಏನೂ ಮಾಡಿಲ್ಲ. ಸೊ ಅವರು ಕೊಟ್ಟಿರೋ ಡೇಟ್ ಆ್ಯಂಡ್ ಟೈಮಲ್ಲಿ ರಿಸಲ್ಟ್ನ ಪಬ್ಲಿಷ್ ಮಾಡಿಲ್ಲ, ಅದೊಂದು ಮಿಸ್ಟೇಕ್ ಆಗಿರುತ್ತೆ. ಮತ್ತು ಹೊಸದಾಗಿ ಏನೂ ಶೆಡ್ಯೂಲ್ನ ಬಿಟ್ಟಿಲ್ಲ, ಸೊ ಅದು ಕೂಡ ಇನ್ನೊಂದು ಮಿಸ್ಟೇಕ್ ಆಗಿರುತ್ತೆ. ಸೊ ಇವಾಗ ಏನು ಮಾಡೋಕ್ಕಾಗಲ್ಲ, ಅವ್ರು ಯಾವಾಗ ರಿಸಲ್ಟ್ ಬಿಡ್ತಾರೆ ಅಂದರೆ ಅವ್ರಿಗೆ ಯಾವಾಗ ಮನಸ್ಸು ಬರುತ್ತೆ ಆವಾಗಲೇ ರಿಸಲ್ಟ್ನ ಪಬ್ಲಿಷ್ ಮಾಡೋದು. ಸೊ ಆವಾಗಲೇ ನಾವು ನೋಡ್ಕೊಳ್ಳೋಂತೆ. ಬಟ್ ಅಟ್ಲೀಸ್ಟ್ ಕೇಳಿದವರು ಇವತ್ತಾದರೂ ನಮಗೆ ಏನಾದರೂ ಇನ್ಫಾರ್ಮೇಷನ್ನ ಕೊಡಬೇಕು ಇದರ ರಿಲೇಟೆಡ್. ಅದೇ ಒಂದು ಹೊಸದಾಗಿ ಶೆಡ್ಯೂಲ್ ಕೂಡ ಬಿಡಬೇಕು ಅಥವಾ ರಿಸಲ್ಟ್ನ ಯಾವಾಗ ಪಬ್ಲಿಷ್ ಮಾಡ್ತೀವಿ ಅಂತ ಏನಾದರೂ ಇನ್ಫಾರ್ಮೇಷನ್ ಕೊಡಬೇಕು. ಯಾಕಂತ ಹೇಳಿದ್ರೆ ನಿನ್ನೆ ವೇಟ್ ಮಾಡಿ ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೆ ಸುಸ್ತಾಗಿರುತ್ತೆ. ಅಟ್ಲೀಸ್ಟ್ ಇದ್ರ ಬಗ್ಗೆ ಇವತ್ತಾದರೂ ಏನಾದರೂ ಕ್ಲಾರಿಫಿಕೇಷನ್ ಕೊಟ್ಟರೆ ಸೊ ಅವರಿಗೆ ಸ್ವಲ್ಪ ಸಮಾಧಾನ ಆಗ್ಬೋದು. ಸೊ ಇವತ್ತೇ ರಿಸಲ್ಟ್ ಬಿಟ್ಟರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಬಟ್ ಒಂದು ವೇಳೆ ಏನಾದರೂ ಕೆಲಸ ಪೆಂಡಿಂಗ್ ಇದ್ದು ಅದು ಈ ಒಂದು ಕೊಟ್ಟಿರೋ ಟೈಮಲ್ಲಿ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ಹೊಸ ಡೇಟ್ನ ಕೊಡಲಿ, ಬಟ್ ಅದ್ರ ಬಗ್ಗೆ ಒಂದು ಕ್ಲಾರಿಫಿಕೇಷನ್ ಕೊಟ್ಟರೆ ಎಲ್ರಿಗೆ ಒಂದು ಕ್ಲಾರಿಟಿ ಇರುತ್ತೆ. ಇದಕ್ಕಿಂತ ಮುಂಚೆ ಕೆದವರು ಏನು ಶೆಡ್ಯೂಲ್ನ ಬಿಟ್ಟಿದ್ರು, ಸೊ ಅದೆಲ್ಲ ಡೇಟ್ಸ್ ಇವಾಗ ಚೇಂಜ್ ಆಗುತ್ತೆ. ಸೊ ಇಲ್ಲಿಂದ ಏನೋ ಮುಂದ್ಗಡೆ ಡೇಟ್ ಇದೆಯಲ್ಲ ಅದೆಲ್ಲ ಡೇಟ್ ಹೊಸದಾಗಿ ಚೇಂಜ್ ಆಗುತ್ತೆ. ಸೊ ಕೆದವರು ನಮಗೆ ಹೊಸದಾಗಿ ಶೆಡ್ಯೂಲ್ನ ಬಿಡ್ತಾರೆ, ಬಟ್ ಯಾವಾಗ ಬಿಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಇನ್ನೊಂದು ರೀಸನ್ ಏನಿರ್ಬೋದು ಅಂತ ಹೇಳಿದ್ರೆ, ಯಾಕೆ ರಿಸಲ್ಟ್ನ ಇವರು ಲೇಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಎಮ್ ಸಿ ಸಿದವರು ನಿನ್ನೆ ಒಂದು ನೋಟಿಫಿಕೇಷನ್ನ ಬಿಟ್ಟಿರ್ತಾರೆ, ಅಂದರೆ ಸ್ಟೇಟ್ ಕೋಟಾದು ಕೌನ್ಸಿಲಿಂಗ್ ಶೆಡ್ಯೂಲ್ನ ಬಿಟ್ಟಿರ್ತಾರೆ. ಸೊ ಆ ಒಂದು ಡೇಟ್ನ ಮ್ಯಾಚ್ ಮಾಡೋಕ್ಕೋಸ್ಕರ ಕೆ ಎದವರು ಲೇಟ್ ಮಾಡ್ತಿರ್ಬೋದು ಅನ್ಕೋತೀನಿ. ಸೊ ಎಮ್ ಸಿ ಸಿ ಶೆಡ್ಯೂಲಲ್ಲಿ ಆಗಸ್ಟ್ ಇಪ್ಪತ್ತೊಂದರಿಂದ ಸ್ಟೇಟ್ ಕೌನ್ಸಿಲಿಂಗ್, ಅಂದರೆ ನೀಟ್ ಸ್ಟೇಟ್ ಕೌನ್ಸಿಲಿಂಗ್ನ ಸ್ಟಾರ್ಟ್ ಮಾಡಬೇಕಂತ ಹೇಳಿದರು. ಆ ಒಂದು ಡೇಟ್ನ ಕ್ಯಾಚ್ ಮಾಡೋಕ್ಕೋಸ್ಕರ ಕೆ ಎದವರು ಲೇಟ್ ಮಾಡ್ತಿರ್ಬೋದು. ಬಟ್ ಏನೂ ಪರವಾಗಿಲ್ಲ, ಲೇಟ್ ಆದರೂ ಪರವಾಗಿಲ್ಲ. ಸೊ ಒಂದು ಇನ್ಫಾರ್ಮೇಷನ್ ಕೊಟ್ಟರೆ, ಅಂದರೆ ಅಡ್ವಾನ್ಸ್ ಆಗಿ ಇನ್ಫಾರ್ಮೇಷನ್ ಕೊಟ್ಟರೆ ವಿದ್ಯಾರ್ಥಿಗಳಿಗೆ ಒಂದು ಕ್ಲಾರಿಟಿ ಇರುತ್ತೆ. ಸೊ ಹಾಗೆಯೇ ಇವಾಗ ಕೆ ಎದವರು ಎರಡು ಮಾಕ್ ಅಲಾಟ್ಮೆಂಟ್ದು ರಿಸಲ್ಟ್ನ ಪಬ್ಲಿಷ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವಾಗ K C T mock ಅಲಾಟ್ಮೆಂಟ್ದು ರಿಸಲ್ಟ್ನ ಪಬ್ಲಿಷ್ ಮಾಡಿದ್ರೆ ಅಲ್ಲಿ ಯಾರಿಗೂ ತೊಂದರೆ ಆಗಲ್ಲ. ಸೊ ಆಲ್ರೆಡಿ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರನ್ನ ಮಾಡಿರ್ತಾರೆ, ಮತ್ತು ಇವಾಗ ರಿಸಲ್ಟ್ನ ಪಬ್ಲಿಷ್ ಮಾಡಿದ್ರೆ ಅವರಿಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಯಾವ ಸೀಟ್ ಸಿಗ್ಬೋದು ಹಂಗಂತ. ಮತ್ತು ಹಾಗೆಯೇ ನೆಕ್ಸ್ಟ್ ಬಂದ್ಬಿಟ್ಟು ಅವರು ಸ್ವಲ್ಪ ಟೈಮ್ ತೊಗೊಳ್ಳಿ ಕೆ ಎದವರು ನೀಟ್ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಮಾಡ್ಸೋಕ್ಕೆ. ಸೊ ಅದರಲ್ಲಿ ಏನೂ ತೊಂದರೆ ಇಲ್ಲ. ಬಟ್ ಇವಾಗ ಅವರು ಹೇಳಿದ ಪ್ರಕಾರ ಕೊಟ್ಟಿರೋ ಡೇಟಲ್ಲೇ ಕೆ ಸಿ ಇ ಟಿ ಮತ್ತು ನೀಟ್ ವಿದ್ಯಾರ್ಥಿಗಳಿಗೆ ಎರಡು ಸಪ್ರೇಟಾಗಿ ಎರಡು ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ನ ಪಬ್ಲಿಷ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇವಾಗ ಕೆ ಸಿ ಟಿ ವಿದ್ಯಾರ್ಥಿಗಳಿಗೆ ಒಂದು ರಿಸಲ್ಟ್ನ ಪಬ್ಲಿಷ್ ಮಾಡಿದ್ರೆ ಸೊ ಅದು ತುಂಬ ಹೆಲ್ಪ್ ಆಗುತ್ತೆ, ಮತ್ತು ವಿದ್ಯಾರ್ಥಿಗಳಿಗೆ ಒಂದು ಟೆನ್ಷನ್ ಕೂಡ ದೂರ ಆಗುತ್ತೆ. ಮತ್ತು ಹಾಗೆಯೇ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಪಬ್ಲಿಷ್ ಆದ ನಂತರ ಅವರು ಬೇಕಿದ್ದರೆ ನೀಟ್ ಆಪ್ಷನ್ ಎಂಟ್ರಿಗೋಸ್ಕರ ಅವರಿಗೆ ಯಾವ ಟೈಮ್ಗೆ ನೆಕ್ಸ್ಟ್ ಪ್ರೊಸೆಸ್ನ ಸ್ಟಾರ್ಟ್ ಮಾಡ್ಬೇಕಂತ ಅನ್ಸುತ್ತೆ ಅವಾಗ ಅವರು ಮಾಡಲಿ, ಅದರಲ್ಲಿ ಏನೂ ತೊಂದರೆ ಇಲ್ಲ. ನಾವು ಬೇಕಿದ್ದರೆ ಸ್ವಲ್ಪ ವೇಟ್ ಮಾಡ್ತೀವಿ. ಬಟ್ ಇಲ್ಲಿ ಬಿಗ್ ಮಿಸ್ಟೇಕ್ ಏನಂತ ಹೇಳಿದ್ರೆ, ಕೆದವರು ನಮಗೆ ಅಡ್ವಾನ್ಸ್ ಆಗಿ ಏನೂ ಇನ್ಫಾರ್ಮೇಷನ್ನೇ ಕೊಟ್ಟಿಲ್ಲ, ಮತ್ತು ಹಾಗೆಯೇ ಅವರು ಕೊಟ್ಟಿರೋ ಡೇಟಲ್ಲೇ ರಿಸಲ್ಟ್ ಪಬ್ಲಿಷ್ ಮಾಡಿಲ್ಲ. ಸೊ ಕೊಟ್ಟಿರೋ ಟೈಮಲ್ಲಿ ರಿಸಲ್ಟ್ ಪಬ್ಲಿಷ್ ಮಾಡಿಲ್ಲ ಅಂದರೆ ಅದಕ್ಕೆ ಏನೂ ನಾವು ಬೇಜಾರು ಮಾಡ್ಕೊಳ್ಳಲ್ಲ. ಬಟ್ ಏನಾದರೂ ಅಡ್ವಾನ್ಸ್ ಆಗಿ ಇನ್ಫಾರ್ಮೇಷನ್ ಕೊಟ್ಟರೆ ಅದು ತುಂಬ ಒಳ್ಳೆಯದಂತ ಅನಿಸುತ್ತೆ. ಮತ್ತು ಹಾಗೆಯೇ ಇವಾಗ ನೀಟ್ ವಿದ್ಯಾರ್ಥಿಗಳಿಗೆ ಒಂದು ಇನ್ಫಾರ್ಮೇಷನ್ ಬುಕ್ಲೆಟ್ನ ಕೊಟ್ಟಿರ್ತಾರೆ. ಸೊ ಅಲ್ಲಿ ಕೂಡ ಎಲ್ಲ ಡೇಟ್ ಚೇಂಜ್ ಇದೆ. ನೀಟ್ ಇನ್ಫಾರ್ಮೇಷನ್ ಬುಕ್ಲೆಟಲ್ಲಿ ಕೊಟ್ಟಿರೋ ಡೇಟ್ ಮ್ಯಾಚ್ ಆಗ್ತಿಲ್ಲ. ಹಾಗಾಗಿ ಇದು ಮೇನ್ಲಿ ಎಮ್ ಸಿ ಸಿದವರು ಶೆಡ್ಯೂಲ್ ಬಿಟ್ಟಿದ್ದಾರಲ್ಲ, ಅದರದ್ದು ಎಫೆಕ್ಟ್ ಆಗಿರುತ್ತೆ. ಸೊ ಹಾಗಾಗಿ ಈ ಒಂದು ಪ್ರೊಸೆಸ್ ಲೇಟ್ ಆಗ್ಬೋದು. ಸೊ ಡೆಫಿನೆಟ್ಲಿ ಲೇಟ್ ಆಗುತ್ತೆ. ಬಟ್ ಇವಾಗ ನಾವು ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇಲ್ಲ. ಸೊ ನಮಗೆ ಬೇಡಿಕೆ ಇರೋದು ಕೆದವರು ಇದ್ರ ಬಗ್ಗೆ ಏನಾದರೂ ಕ್ಲಾರಿಫಿಕೇಷನ್ ಕೊಡಬೇಕು ಹಂಗಂತ. ಮಾಕ್ ಅಲಾಟ್ಮೆಂಟ್ದು ರಿಸಲ್ಟ್ ಇವತ್ತೇ ಬರುತ್ತಾ ಅಥವಾ ಯಾವಾಗ ಬರುತ್ತಾ ಅಂತ ಒಂದು ಕ್ಲಾರಿಫಿಕೇಷನ್ ಕೊಟ್ಟರೆ ತುಂಬ ಒಳ್ಳೆಯದಾಗುತ್ತೆ. ಅಂದರೆ ಮತ್ತೆ ಮತ್ತೆ ಬಂದು ಕೆ ಎಫ್ನ ಚೆಕ್ ಮಾಡ್ಕೊಳ್ಳೋದು ತಪ್ಪತ್ತೆ. ವೇಟ್ ಮಾಡಿ ನೋಡೋಣ ಕೆದವರು ಇದ್ರ ಬಗ್ಗೆ ಏನು ಹೇಳ್ತಾರೆ, ಏನಾದರೂ ಅಪ್ಡೇಟ್ ಕೊಡ್ತಾರೆ ಇಲ್ಲ ಹಂಗಂತ. ಮತ್ತು ಹಾಗೆಯೇ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ, ನಿಮ್ಮ ಒಪಿನಿಯನ್ ಏನಿದೆ ಕೆ ಬಗ್ಗೆ ಹಂಗಂತ ನೀವು ಕಾಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡ್ಬೋದು. Thanks for watching. See you, tata.